ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ ಬಂದು ಮೂವಿನ ನೋಡಿ, ಚೆನ್ನಾಗಿದೆ. ಎಡಿಟಿಂಗು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಖುಷಿ ಆಯ್ತು.
ಆಕ್ಟಿಂಗ್ ವೈಸ್
ಆಕ್ಟಿಂಗ್ ವೈಸ್ ಹೀರೋದು ಚೆನ್ನಾಗಿದೆ, ಹೀರೋಯಿನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ.
ಸಾಂಗ್ಸ್ಗಳು?
ಹಾ, ಸಾಂಗ್ಸ್ಗಳು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವಿ ಮನೋಹರ್ ಸರ್ ಚೆನ್ನಾಗಿದ್ದಾರೆ. ಬಟ್ ವಿ ಮನೋಹರ್ ಸರ್ ಇನ್ನು ಸ್ವಲ್ಪ ಬರ್ಬೇಕಾಗಿತ್ತು, ಬರೀ ಒಂದು ಸಾಂಗ್ ಅಲ್ಲಿ ಬಂದು ಹೋಗ್ಬಿಟ್ರು ಅಷ್ಟೇ. Thank you.
Thank
cinema ತುಂಬಾ ಚೆನ್ನಾಗಿದೆ. ತರ್ಟಿ ಒನ್ ಡೇಸ್ ಅಂತ ಹೇಳ್ಬಿಟ್ಟು ಏನ್ ಹೇಳಿದ್ರೆ ಆ ತರ್ಟಿ ಒನ್ ಡೇಸ್ ಅಲ್ಲಿ ಚೆನ್ನಾಗಿ ಮುಗಿಸಿದ್ದಾರೆ. ಎಲ್ಲೂ ಹೆಚ್ಚಿಗೆ ಇದು ಮಾಡ್ದಲೆ ಒಂದು ಮನೆ ಒಂದು ಇದನ್ನ ಇದು ಮಾಡ್ಕೊಂಡು ಕ್ಯಾಮ್ರಾವನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಸೊ ಹೀಗಾಗಿ ಬಹಳ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿದ್ದಾರೆ.
sir, ಹೇಗಿದೆ?
ಮೂವಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಹೊಸ ಪ್ರಯತ್ನವನ್ನ ನಿರ್ದೇಶಕರು ಮಾಡಿದ್ದಾರೆ. ಹಾಗೆ ಹೀರೋರು ಸಹ ಚೆನ್ನಾಗಿ ಅಭಿನಯ ಸಹ ಮಾಡಿದ್ದಾರೆ. ಇವತ್ತೇನು ಇವತ್ತು ಅರ್ಬನೈಸೇಷನ್ ಆಗ್ತಾ ಇದೆ, ನಗರೀಕರಣ ಆಗ್ತಾ ಇದೆ, ನಗರ ಹಳ್ಳಿಯಿಂದ ನಗರಕ್ಕೆ ಬರ್ತಾ ಇದ್ದಾರೆ ಜನ. ಹಾಗಾಗಿ ಹಳ್ಳಿಯಲ್ಲೇ ಬದುಕು ಕಟ್ಕೋಬಹುದು. ಈ ಮೆಟೀರಿಯಲಿಸ್ಟಿಕ್ ಅಂದ್ರೆ ಏನೋ ಒಂದು ಹಳ್ಳ ನಗರದಲ್ಲಿರುವಂತಹ ಒಂದು ಸೌಲಭ್ಯಗಳು ಏನು ಅದರಿಂದ ಆಕಾಂಕ್ಷಿಗಳಾಗಿ ಏನು ಹಳ್ಳಿಯಿಂದ ನಗರಕ್ಕೆ ಬರ್ತಾ ಇದಾರೆ, ಅದೆಲ್ಲ ಸುಳ್ಳು, ಅದೆಲ್ಲ ಹುಸಿ ಸುಳ್ಳು. ಹಳ್ಳಿಗಳಲ್ಲೇ ಬದುಕು ಕಟ್ಕೋಬಹುದು ಅನ್ನೋದನ್ನ ಬಹಳ ಸುಂದರವಾಗಿ ತೋರಿಸಿದ್ದಾರೆ. ಇದೊಂಥರ ಒಂದು ಹೊಸ ಪ್ರಯತ್ನ. ಏನು ಒಂದು ಮೂವತ್ತೊಂದು ದಿನ ಗಂಡ ಹೆಂಡತಿ ಆಗೋಕ್ಕಿಂತ ಮುಂಚೆ ಇವಾಗ ಏನು ಡೇಟಿಂಗ್ ಎಲ್ಲ ನಡೆಯುತ್ತಲ್ಲ, ಆ ಕಾನ್ಸೆಪ್ಟ್ ಅಲ್ಲಿ ತಗೊಂಡಿದ್ದಾರೆ. ಮೂವತ್ತೊಂದು ದಿನ ಒಂದು ಹೃದಯ ಒಂದು ಜಾಗದಲ್ಲಿದ್ದು ಒಬ್ಬರೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋದು, ಆಮೇಲೆ ಬದುಕು ಕಟ್ಕೋಬಹುದು ಅಂತ ಇದೊಂಥರ ಒಂದು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿದ್ದಾರೆ ನಿರ್ದೇಶಕರು. ಏನುವೇ ಒಳ್ಳೇದಾಗ್ಲಿ, ಧನ್ಯವಾದಗಳು.
ಒಂದು ಒಳ್ಳೆ ಸಿನಿಮಾ. ಪ್ರಥಮಾರ್ಧದಲ್ಲಿ ಓರ್ಗರೆವ ಜಲಪಾತದಂತ ಪ್ರೀತಿ, ದ್ವಿತೀಯಾರ್ಧದಲ್ಲಿ ಜುಳು ಜುಳುವಂತ ನಿಧಾನವಾಗಿ ಹರಿಯುವಂತ ನದಿಯಂತ ಪ್ರೀತಿ. ಎರಡು ಪ್ರೀತಿಯ ವೈರುಧ್ಯಗಳು ಬಹಳ ಚೆನ್ನಾಗಿದೆ. ನಿರಂಜನ್ ಶೆಟ್ಟಿ ಮತ್ತು ಪ್ರಜ್ವಲ ಸುವರ್ಣ ನಾಯಕ ನಾಯಕಿಯರು ಅದ್ಭುತವಾಗಿ ನಟಿಸಿದ್ದಾರೆ. ಛಾಯಾಗ್ರಹಣನು ಚೆನ್ನಾಗಿದೆ. ವಿ ಮನೋಹರ್ ಅವರ ಹಾಡುಗಳು ಇನ್ನೊಮ್ಮೆ ಕೇಳಬೇಕು ಅನ್ಸುವಂತ ಮಟ್ಟಕ್ಕೆ ಬಂದಿದೆ, ಬಹಳ ಚೆನ್ನಾಗಿದೆ. ಎಡಿಟಿಂಗು ಚೆನ್ನಾಗಿದೆ, ಕೊರಿಯೋಗ್ರಫಿ ಅಂತೂ ಇನ್ನೂ ಚೆನ್ನಾಗಿದೆ, ಹಾಗೂ ಕ್ಯಾಮರಾ ವರ್ಕು ಚೆನ್ನಾಗಿದೆ. ಟೋಟಲಿ ಆಗಿ ಒಂದು ಒಳ್ಳೆಯ ಪ್ಯಾಕೇಜ್ ಸಿನಿಮಾ ಕೊಟ್ಟಿದ್ದಾರೆ. ಹೊಸತನದ ನಿರೀಕ್ಷೆಯಲ್ಲಿರುವಂತವರು ನಿಜಕ್ಕೂ ಕೂಡ ಈ ಕನ್ನಡದ ಈ ಚಿತ್ರವನ್ನು ಪ್ರೋತ್ಸಾಹಿಸಬೇಕಾಗಿ ನಾನು ಅಪೇಕ್ಷೆ ಪಡ್ತೇನೆ. ಚಿತ್ರ.
ತರ್ಟಿ ಒನ್ ಡೇಸ್ ಮೂವಿ ಗೆಲ್ತು ಅಂತ ಅನ್ಕೊಂತೀನಿ. ಅಪ್ಪು ಸರ್ ಆಶೀರ್ವಾದ ನಿರಂಜನ್ ಸರ್ ಶೆಟ್ಟಿ ಮೇಲೆ ಖಂಡಿತ ಇದೆ. ಆ, ಈ ಮೂವಿ ಏಂದಕ್ ನೋಡ್ಬೇಕು ಅಂದ್ರೆ ತಂದೆ ತಾಯಿ ಸೆಂಟಿಮೆಂಟ್ ಇದ್ರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು. ಮತ್ತೆ ಆ, ಮನೋಹರ್ ಸರ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಚೆನ್ನಾಗಿದೆ. ಕಥೆನೇ ತುಂಬಾ ಚೆನ್ನಾಗಿದೆ. ಹೇಳ್ಬೇಕು ಅಂದ್ರೆ ಕಥೆನೇ ತುಂಬಾ ಚೆನ್ನಾಗಿದೆ.
ಒಳ್ಳೆ Cinema ತುಂಬಾ ಚೆನ್ನಾಗಿದೆ. ಇವತ್ತು ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಯುವಕರು ಸಿನಿಮಾನ ನೋಡ್ಬೇಕು ಇದನ್ನ. ಹಳ್ಳಿನಲ್ಲಿ ಬದುಕು ಕಟ್ಕೊಳ್ಳೋಕೆ ಅವಕಾಶಗಳು ಇದ್ರೂ ಸಹ ನಗರಕ್ಕೆ ಬಂದು ಒದ್ದಾಡ್ತಾರೆ. ಅಂತವ್ರು ಹಳ್ಳಿನ ಅವಕಾಶ ಇದ್ರೆ ಅಲ್ಲೂ ಬದುಕು ಕಟ್ಕೋಬಹುದು. ಇಲ್ಲಿ ಇನ್ನೊಬ್ಬರಿಗೆ ಆ, ಸಲಾಂ ಮಾಡ್ಕೊಂಡು ಕತ್ ಮುಗಿಸ್ಕೊಂಡಿರೋ ಬದಲು ಹಳ್ಳಿನಲ್ಲೇ ಅವ್ರ ಸ್ವಂತ ದುಡಿಮೆನ ಮಾಡ್ಬೋದು ಅನ್ನೋದರ ಇದೆ. ಆ ಹುಡುಗ ಹುಡುಗರು ಸಿನಿಮಾ ನೋಡ್ಬೇಕು ಇದನ್ನ. ಎಲ್ರು ಸಿನಿಮಾನ ಥಿಯೇಟರ್ ಅಲ್ಲೇ ಬಂದು ನೋಡಿ. ಸಿನಿಮಾ ನೋಡೋರ್ಗೆ ಕೊಟ್ಟ ದುಡ್ಡಿಗೆ ಮೋಸ ಆಗಲ್ಲ. ನೋಡಿ, ಇವತ್ತು ಎಷ್ಟು ಜನ ಬಂದಿದ್ದಾರೆ, ಹೌಸ್ಫುಲ್ ಆಗಿ ನಡೀತಾ ಇದೆ ಹ? ಎಲ್ಲ.
ಫಿಲಿಂ ತುಂಬಾ ಚೆನ್ನಾಗಿದೆ. ಅಪ್ಪ ಅಮ್ಮನ ಮಾತನ್ನ ಮೀರಿ ಮಕ್ಕಳು ಸಿಟಿಗೆ ಬಂದ್ರೆ ಏನಾಗುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಸಿದ್ದಾರೆ. ನಿರಂಜನ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ವಿ ಮನೋಹರ್ ಸರ್ ನೂರ ಐವತ್ತನೇ ಫಿಲಿಂ ಸಂಗೀತ ತುಂಬಾ ಚೆನ್ನಾಗಿದೆ. ಟೋಟಲ್ ಹೇಳ್ಬೇಕು ಅಂದ್ರೆ full all film super wonderful.
ಚೆನ್ನಾಗಿದೆ. ಅದೇ ಯಂಗರ್ಸ್ಗೆ, ಈಗಿನ ಕಾಲ ಯಂಗ್ ಯಂಗರ್ಸ್ಗಳಿಗೆ ಚೆನ್ನಾಗಿದೆ ಮೆಸೇಜ್, ಒಳ್ಳೆ ಮೆಸೇಜ್ ಇದೆ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿ, ಸೂಪರ್.
ಮೂವಿ ಚೆನ್ನಾಗಿದೆ. ತಂದೆ ತಾಯಿ ಕೇಳಿ ಹೇಳಿ ಕೇಳ್ಬೇಕಂತ ಮೆಸೇಜ್ ಚೆನ್ನಾಗಿದೆ.
ಎರಡು ಮನಸ್ಸು ಒಂದಾಗೋದಕ್ಕೆ ಒಳ್ಳೆ ಚಿತ್ರ ಇದೆ.
ಫ್ಯಾಮಿಲಿ ಸ್ಟೋರಿ ಎಲ್ಲ ಮಿಕ್ಸ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು, ಮೂವಿ ಚೆನ್ನಾಗಿದೆ.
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 ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಹೇಗಿತ್ತು ಸರ್ ಸಿನಿಮಾ? ಸರ್, ಹೇಗಿತ್ತು ಸಿನಿಮಾ? ಸರ್, ಹೇಗಿತ್ತು?
ಸೂಪರ್ ಆಗಿದೆ.
ಸರ್, ಸಿನಿಮಾ
ಇಲ್ಲ, ಟೋಟಲಿ ಎಲ್ಲರೂ ಯೂಸ್ ನೋಡುವಂತ ಮೂವಿ, ಸೂಪರ್ ಆಗಿದೆ. Music super. Music super ಆಗಿದೆ. ಸ್ಟೋರಿ ತುಂಬಾ ಒಂದು ಯೂಸ್ ನೋಡುವಂತ ಮೂವಿ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹೇಗಿದೆ ಸಿನಿಮಾ? ಸಿನಿಮಾ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ. ಚೆನ್ನಾಗಿದೆ.
ಹೇಗಿದೆ ಸರ್ ಸಿನಿಮಾ?
ಸೂಪರ್ ಆಗಿದೆ.
ಸಿನಿಮಾ ಹೇಗಿದೆ?
ಸೂಪರ್ ಇದೆ. ಟ್ರಾಜಿಡಿ ಫಿಲಮ್ ಈಗಿನ.
ಆಕ್ಚುಲಿ
ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಆಕ್ಚುಲಿ ಆಲ್ರೆಡಿ ಒಂದು ಶೋ ಮಾಡಿದೀವಿ ಶ- ಶಿವಮೊಗ್ಗದಲ್ಲಿ. ಅದರ ರೆಸ್ಪಾನ್ಸ್ ನಮ್ಗೆ ಆಲ್ರೆಡಿ ಶಿವಮೊಗ್ಗದ ಜನ ನಮ್ಗೆ ಸಿಹಿ ಕೊಟ್ರು. ಈಗ ಬೆಂಗಳೂರಿನ ಜನ ಮತ್ತೆ ಸಿಹಿ ಕೊಟ್ಟಿದ್ದಾರೆ. ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ಸಿನಿಮಾ ಅಂದ್ರೆ ಒಂದ್ ಎರಡು ಅವರ್ ಕುತ್ಕೊಂಡು ಎಂಜಾಯ್ ಮಾಡೋದೇ, ಎಂಟರ್ಟೈನ್ ಆಗೋದೇ ಸಿನಿಮಾ ಅಂತ ನಾನು ಅನ್ಕೊಂಡಿದೀನಿ. ಬಟ್ ಆ ಎಂಜಾಯ್ಮೆಂಟ್ ಕಾಣಿಸ್ತಾ ಇದೆ. ಒಂದು ಹದಿನೈದು ಇಪ್ಪತ್ತು ಕಡೆ ಜನ ನಗ್ತಾರೆ. ಅದು ನಮ್ಗೆ ಬಂದ ಗುಡ್ ರಿವ್ಯೂ ಅಥವಾ ಒಳ್ಳೆ ವಿಚಾರ ಅಂತ ಹೇಳಕ್ ಖುಷಿ ಪಡ್ತೇನೆ.
ಸರ್, ಪ್ರಾಜೆಕ್ಟ್ ಯಾವಾಗ ಒಪ್ಕೊಂಡ್ರಿ? ಹೇಗೆ, ಏನಕ್ಕೆ ಒಪ್ಕೊಂಡ್ರಿ?
ಆ, ಇದು ನಾನು ಜಾಲಿ ಡೇಸ್ ಇಂದ ಬೇರೆ ಎಲ್ಲ ನೀವು ನನ್ನ ಎಲ್ಲಾ ಸಿನಿಮಾ ನೋಡಿದ್ರೆ, Jolly Days, Case Number Eighteen Bar Nine, Jagat Kiladi, ಶಾನುಭೋಗರ ಮಗಳು, ನೀವು ಎಲ್ಲಾ ಪಾತ್ರಗಳು ತಗೊಂಡು ಒಂದ್ ಪಾತ್ರಕ್ಕೆ ಇನ್ನೊಂದ್ ಪಾತ್ರಕ್ಕೆ ನೀವು ಸಂಬಂಧನೇ ಇಲ್ಲ. ನಾನು ಸಡನ್ ನಿಮ್ಗೆ ರೋಡಲ್ಲಿ ಸಿಕ್ಕಿದ್ರೆ ನಾನು ಗುರ್ತನೂ ಆಗಲ್ಲ. ನೀವು ನನ್ನ ಪರ್ಟಿಕ್ಯುಲರ್ ಪಾತ್ರ ಆಗಿ ನೋಡಿದ್ರೆ ಮಾತ್ರ ನಾನು ಪರಿಚಯ ಆಗ್ತೀನಿ, ಅಂದ್ರೆ ಕಾಣಿಸ್ತೀನಿ. ನನ್ಗೆ ಅದು ಇಷ್ಟ. ಯಾವಾಗ್ಲೂ ಆ, ನಾನು ಒಂದ್ ಪರ್ಟಿಕ್ಯುಲರ್ ಪಾತ್ರಕ್ಕೆ ಸೀಮಿತನಾಗದೆ, ಕೇಸ್ ನಂಬರ್ನ ಒಬ್ಬ ಹೋಟೆಲ್ ಅಲ್ಲಿ ಕೆಲಸ ಮಾಡೋ ಹುಡುಗ ಇರ್ಬೋದು, ಜಾಲಿ ಡೇಸ್ ನ ಒಬ್ಬ ಇಂಟೆಲಿಜೆಂಟ್ ಹುಡುಗ ಇರ್ಬೋದು, ಜಗತ್ ಕಿಲಾಡಿ ಒಬ್ಬ ಕ್ರಿಮಿನಲ್ ಇರ್ಬೋದು, ಶಾನುಭಾಗ್ರ ಮಗಳನ್ನ ಒಬ್ಬ ಮುಗ್ಧ ಬ್ರಾಹ್ಮಣ ಇರ್ಬೋದು, ತರ್ಟಿ ಒನ್ ಡೇಸ್ ನ ಒಬ್ಬ ಹ್ಮ್, ಈ ತರ ಸಾಫ್ಟ್ವೇರ್ ಹುಡುಗ ಆಗಿರ್ಬೋದು. ಇದೆಲ್ಲ ನನ್ನ ಡಿಫರೆಂಟ್ ಕ್ಯಾಟಗರಿಯ ಪಾತ್ರಗಳು. ಗಾಡ್ ಗ್ರೇಸ್ ನನ್ಗೆ ಇದೆಲ್ಲ ಈ ತರದ ಪಾತ್ರಗಳು ನನ್ಗೆ ಸಿಕ್ಕಿದ್ದಾವೆ. ಅದನ್ನ ಮ- ಮಾಡಿದೀನಿ. ಅದನ್ನ ಪ್ರೀತಿಯಿಂದ ಎಂಜಾಯ್ ಮಾಡ್ಕೊಂಡು ಮಾಡಿದೀನಿ ಅಂತ ಹೇಳಕ್ ಖುಷಿ ಪಡ್ತಾ ಇದ್ದೇನೆ.
ಏನ್ ಹೇಳ್ತೀವಿ ಅನ್ನೋಕ್ಕಿಂತ ಜನ ನೋಡಿದ್ರೆ ಖುಷಿ ಪಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಆ, ನಾನು ಮುಂಚೆ ಶಿವಮೊಗ್ಗದಲ್ಲಿ ಶಿವ ಶಿವಮೊಗ್ಗದಲ್ಲಿ ನೋಡಕ್ ಆಗಿರ್ಲಿಲ್ಲ ಶೋ, ಬೇರೆ ಕಡೆ ಇರೋದ್ರಿಂದ. ತುಂಬಾ ಎಂಜಾಯ್ ಮಾಡಿದ್ರು. ಆ, ನೋಡೋರ್ಗೆ ಫಸ್ಟ್ ಹಾಫ್ ಬೇರೆ ತರ ಹೋಗ್ತಾ ಇದೆ ಕತೆ ಅನ್ಸಿದ್ರು, ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಗ್ರಿಪ್ ಇದೆ ಕತೆಲಿ. ಆ, ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ರೂ ಬಂದು ಸಿನಿಮಾ ನೋಡಿ, ಆ, ನೀವು ಇಷ್ಟಪಡ್ತೀರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಕ್ಚುಲಿ ತುಂಬಾ ಖುಷಿ ಆಗ್ತಿದೆ. ಇವತ್ತು ನಮ್ದು ಫಸ್ಟ್ ಡೇ ಶೋ ನಡೀತಾ ಇದೆ ಅಂಡ್ ಎಲ್ಲರ ರೆಸ್ಪಾನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ಎಲ್ಲರೂ ಮೂವಿ ಬಂದು ನೋಡ್ಬೇಕು ಅಂಡ್ ಈ ಮೂವಿನ ಗೆಲ್ಸಿಕೊಡ್ಬೇಕಂತ ಕೇಳ್ತೀನಿ.
ನಿಮಗ್ ಪಾತ್ರ ಯಾವಾಗ ಸಿಕ್ತು? ಪಾತ್ರ ಹೇಗ್ ಸಿಕ್ತು ನಿಮ್ಗೆ?
ಅಂದ್ರೆ ನಂಗೆ ಡೈರೆಕ್ಟ್ ಕಾಲ್ ಬಂತು, ಸ್ಟೋರಿ ಎಕ್ಸ್ಪ್ಲೈನ್ ಮಾಡಿದ್ರು, ನಂಗೆ ಸ್ಟೋರಿ ಇಷ್ಟ ಆಯ್ತು, ಸೊ ನಾನು.
ಎಲ್ಲರಿಗೂ ನಮಸ್ಕಾರ. ಆ, ಆ, ತುಂಬಾ ಖುಷಿ ಆಗ್ತಾ ಇದೆ. ನಾವು ಶಿವಮೊಗ್ಗದಲ್ಲಿ ಫಸ್ಟ್ ಪ್ರೀಮಿಯರ್ ಶೋ ಮಾಡಿದಾಗ ಜನ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ರು. ಸೊ ಈಗ ನಮ್ಮ ಬೆಂಗಳೂರಿನ ಜನತೆ ಇಲ್ಲೂ ಕೂಡ ಥಿಯೇಟರ್ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಥಿಯೇಟರ್ ತುಂಬಿದೆ, ಹೌಸ್ಫುಲ್ ಆಗಿದೆ ಫಸ್ಟ್ ಶೋ. ನಮ್ಗೆ ತುಂಬಾ ಎಕ್ಸೈಟ್ ಜಾಸ್ತಿ ಆಗ್ತಾ ಇದೆ. ಇನ್ನು ಇನ್ನೂ ಜನ ಜಾಸ್ತಿ ಬರ್ಬೇಕು ಥಿಯೇಟರ್ಗೆ ಬಂದು ಇನ್ನಷ್ಟು ನಮ್ಮ ಸಿನಿಮಾನ ಸಕ್ಸಸ್ ಮಾಡ್ಕೊಡ್ಬೇಕು. ನಾವು ಥಿಯೇಟರ್ ನೋಡ್ತಾ ಇದ್ರೆ ಕುಂತ್ಕೊಂಡು ಜನಗಳ ಹತ್ರ ನಾವು ನಾವು ಮಾಡಿದ್ದು ಸಾರ್ಥಕ ಆಯ್ತು ಅಂತ ಐತೆ. ಯಾಕಂದ್ರೆ ಆ, ಜನ ಬಂದು ಒಂದು ನೂರೈವತ್ತು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೆ ಅಂದ್ರೆ ಎಂಟರ್ಟೈನ್ಮೆಂಟ್ಗೋಸ್ಕರ. ಆ ಎಂಟರ್ಟೈನ್ಮೆಂಟ್ ನಮ್ಗೆ ಫಸ್ಟ್ ಹಾಫ್ ಅಲ್ಲಿ ಸಿಗ್ತಾ ಐತೆ ಅವ್ರಿಗೆ. ಸೆಕೆಂಡ್ ಹಾಫ್ ಬಂದು ಒಂದು ಮೆಸೇಜ್ ಕೊಟ್ಟಿದ್ದೀವಿ, ಆ ಮೆಸೇಜ್ ಕೂಡ ಅವ್ರಿಗೆ ತುಂಬಾ ಇಷ್ಟ ಆಗೈತೆ. ಸೊ ಹಿಂಗಾಗಿ ಕರ್ನಾಟಕ ಜನತೆ ಬಂದು ಸಿನಿಮಾ ನೋಡಿ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಈ ಸಿನಿಮಾನ ಗೆಲ್ಲಿಸ್ಕೊಡಿ.
ಎಲ್ರಿಗೂ ನಮಸ್ಕಾರ. ನಾವೊಂದು ಸಂಗೀತ ಪ್ರಧಾನವಾದಂತ ಚಿತ್ರವನ್ನ ಮಾಡಿರುವಂತದ್ದು. ಈ ಸಿನಿಮಾದ ಇನ್ನೊಂದು ವಿಶೇಷತೆ ಅಂದ್ರೆ ವಿ ಮನೋಹರ್ ಸರ್ ಅವರು ಆ, ಸಂಗೀತ ನಿರ್ದೇಶನ ಮಾಡಿರುವಂತಹ ನೂರೈವತ್ತನೇ ಸಿನಿಮಾ. ಅದು ನಮ್ಮ ಫಸ್ಟ್ ಪ್ರೊಡಕ್ಷನ್ಗೆ, ಎನ್ ಸ್ಟಾರ್ ಎಂಟರ್ಪ್ರೈಸಸ್ ನ ಫಸ್ಟ್ ಪ್ರೊಡಕ್ಷನ್ ಗೆ ಸಿಕ್ಕಿರೋದು ನಮ್ಮೆಲ್ಲರ ಭಾಗ್ಯ. ಆ, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲರ ಆ, ಅಭಿಪ್ರಾಯಗಳನ್ನು ನೋಡುವಾಗ, ಅವ್ರು ಎಂಜಾಯ್ ಮಾಡ್ತಿರೋದನ್ನೆಲ್ಲ ನೋಡಿ ತುಂಬಾ ಎಕ್ಸೈಟ್ ಆಗಿದ್ದೀನಿ. ನೇ- ಆ, ತುಂಬಾ ಖುಷಿಯಾಗಿದೆ.